ಹಾ, ಎಲ್ಲಿ ನಡೀತೈತೆ?
ನಡೀತಾ ಇದೆ ಇನ್ನು. ನೀನ್ ಮಾಡು ಫಸ್ಟು, ಹುಡುಗ ಫೋನ್ ಹಿಡ್ಕೊಂಡು ಹಿಂಗ್ ಮಾಡೋದೆಲ್ಲ.
ಅಜ್ಜಿ ಕಾಶಿಗೆ ಹೋಗೋದಾ?
కార్తీక్
ಕಾಶಿಗಂತ ಕರ್ಕೊಂಡೋಗಿ ಗೈಸ್. ನೆಕ್ಸ್ಟ್ ನಮ್ಮ ಅಜ್ಜಿ trip Kashi. Bye bye Kashi. Hey guys, ಎಲ್ರಿಗೂ welcome back to my YouTube channel. Guys, ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಅಂದರೆ ಇವತ್ತು ನಮ್ಗೆ ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ನಮ್ಗೆ ಆಲ್ರೆಡಿ ಹದಿನೈದನೇ ತಾರೀಕು ಆಗ್ತಾ ಇದೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದೀವಿ. ಹೋದ ವಾರನೇ ಎಂಟನೇ ತಾರೀಕು ಮಾಡಬೇಕಾಗಿತ್ತು, ಆದರೆ ಲಕ್ಷ್ಮಿ ಅವರು ತುಂಬ ಬ್ಯುಸಿ ಇದ್ದಿದ್ರಿಂದ ನಾವು ಸ್ವಲ್ಪ ಲೇಟಾಗಿ ಮಾಡ್ತಾ ಇದ್ದೀವಿ ಅಷ್ಟೇ. ಎಲ್ಲರ ಮನೇಲೂ ಲಕ್ಷ್ಮಿ ಕೂರಿಸಿರ್ತಾರಲ್ಲ, ನಮ್ಮ ಮನೆಗೆ ಸ್ವಲ್ಪ ಬರೋದು ತಡವಾಗ್ಬೋದು ಅಂದ್ಬಿಟ್ಟು ನಾವೇ ನಿಧಾನಕ್ಕೆ ಮಾಡ್ತಾ ಇದ್ದೀವಿ. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಲಕ್ಷ್ಮಿ ನಮ್ಮ ಹತ್ರ ಸ್ವಲ್ಪ ಕಮ್ಮಿ ಇದ್ಲು, ಅದಕ್ಕೆ ಲೇಟಾಗಿ ಮಾಡ್ತಾ ಇದೀವಿ. ಇವತ್ತೆಲ್ಲ ಹೇಗಿರುತ್ತೆ ಪ್ರಿಪ್ರೇಷನ್ಸು ಅಂತಂದರೆ, ಲಕ್ಷ್ಮಿಗೆ ಥರಥರದಾದ ಅಡಿಗೆ, ಥರಥರದಾದ ಅವರು ತಿನ್ನೋ ಅಂಥ ತಿಂಡಿಗಳನ್ನು ರೆಡಿ ಮಾಡಿ ಇವತ್ತು ಅವರು ನೈವೇದ್ಯಕ್ಕಿಟ್ಟು ಅವ್ರ ಅಲಂಕಾರ ಮಾಡಿ ಮತ್ತು ಯಾವ ರೀತಿ ಡೆಕೋರೇಷನ್ ಮಾಡ್ತೀವಿ ಅನ್ನೋದು ಸಂಪೂರ್ಣವಾಗಿ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಅಲ್ಲಿ ಯಾರ್ಯಾರು ಏನೇನು ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಮತ್ತು ಎಲ್ಲಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ ಮತ್ತು ಎಲ್ಲಿ ಯಾವ ರೀತಿ ಡೆಕೋರೇಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಸಂಪೂರ್ಣವಾಗಿ ಈ ಡೀಟೇಲ್ಸನ್ನು ನಮಗೆ ಈ ವ್ಲಾಗಲ್ಲಿ ನಾನು ಕೊಡ್ತೀನಿ ನಿಮಗೆ. ಗಾಯ್ಸ್, ಯಾರ್ಯಾರು ಬಂದಿದ್ದಾರೆ ಅಂತ ಅಂದರೆ ಇವತ್ತು ನಮ್ಮ ವ್ಲಾಗಲ್ಲಿ ನಮ್ಮ ಲಕ್ಷ್ಮಮ್ಮನಿಗೆ ಏನೇನು ಐಟಮ್ಸ್ಗಳನ್ನ ರೆಡಿ ಮಾಡಬೇಕು ಅಂತ ಇವ್ರು ಗೊತ್ತಿರ್ತಾರೆ ನಿಮಗೆ.
అదంతా
ಅಜ್ಜಿ
అయ్యప్ప
ನೋಡೋರಲ್ಲ, ಅಜ್ಜಿ ಅಜ್ಜಿ ಡೈಲಾಗ್ ಇದು. ಇವರು ಪಲ್ಲವಿ ಅಂತ ನಮ್ಮ ವೈಫ್ ಅವ್ರ ತಂಗಿ. ಇವ್ರು ಗೊತ್ತಲ್ಲ, ಆ್ಯಕ್ಟಿಂಗ್ ರಾಣಿ. ಇವ್ರು ನಮ್ಮ ಆ್ಯಕ್ಟಿಂಗ್ ರಾಣಿ. ನಮ್ಮಮ್ಮ, ನಮ್ಮ ವೈಫ್ ಅವ್ರ ಅಜ್ಜಿ ಕೂತ್ಕೊಂಡು ರವೆ ಉಂಡೆ ರೆಡಿ ಮಾಡ್ತಾವ್ರೆ.
ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಬಿಸಿ ಮಾಡು ಬೇಗ.
ಗೈಸ್, ಫುಲ್ಲು ಇಂಟ್ರೆಸ್ಟಿಂಗ್ ಆಗಿ ರವೆ ಉಂಡೆ ಕಟ್ತಾವ್ರೆ. ಗೋಲಿ ಗೋಲಿಗಳ ಥರ ಮಾಡ್ತಾ ಇದೆಯಾ?
ಸುಮ್ಮನೆ.
అట్లే మింగి
ಹಾ, ಅಟ್ಲೆ
నోట్కేసి మింగుకునేది.
ನೋಡಿ ಗೈಸ್, ಇಷ್ಟಿಷ್ಟೇ ಇಷ್ಟಿಷ್ಟೇ ಗೋಲಿ ಥರ ಮಾಡ್ಬಿಟ್ಟು ಹಂಗೆ ಬಾಯಿಗೆ ಹಾಕೊಂಡು ನುಂಗ್ಬಿಡು ಅಂತ ಹೇಳ್ತಾವ್ರೆ. ಗೈಸ್, ಇವ್ರು ಗೊತ್ತಲ್ಲ, ನಮ್ಮ ತಂಗಿ. ತಂಗಿ ಎಲ್ಲಿ ನಿಮ್ಮ ರೋಮಿಯೋ?
ನನ್ನ ಹತ್ರ ಬಂದ ಬೆಳಗ್ಗೆ ಬರ್ತಾರವರು.
ಹೋದ್ ವ್ಲಾಗಲ್ಲಿ ಒಬ್ರು ಕಮೆಂಟ್ ಹಾಕಿದ್ರು, ಏನಂತ ಅಂದ್ರೆ ನಿಮ್ಮ ತಂಗಿದು ಲವ್ ಸ್ಟೋರಿ ವಿಡಿಯೋ ಮಾಡಿ ಅಂತ.
ಏನಂತ? ಓ,
ಗಾಯ್ಸ್, ಇವ್ರದ್ದು ಲವ್ ಸ್ಟೋರಿ ವಿಡಿಯೋ ಹಾಕಿ ಹಂಗಾಗೋಯ್ತಾ? ಹಾ, ಹೇಳಿರ್ಲಿಲ್ಲ, ಒಂದೇ ಸಲ ಸರ್ಪ್ರೈಸ್ ಕೊಟ್ಬಿಟ್ಟಿದ್ಲು.
ಎಲ್ರಿಗೂ ಸರ್ಪ್ರೈಸ್ ಕೊಡ್ತೀನಿ.
ಎಲ್ರಿಗೂ ಸರ್ಪ್ರೈಸ್ ಕೊಟ್ಟೆ ಮನೇಲಿ ಮದುವೆ ಮಾಡ್ಕೊಂಡಿದ್ದು.
ಸ್ಟೋರಿ ಎಲ್ಲರೂ ಇಂಟ್ರೆಸ್ಟಿಂಗ್ ಆಗಿ ನೋಡ್ಬೇಕು.
ಅದಿನ್ನ ಲೇಟ್ ಆಗುತ್ತೆ, ನೋಡೋಣ, ಇನ್ನ ಸ್ವಲ್ಪ ದಿವಸ ಆಗ್ಲಿ ಕೊಡೋಣ.
ಹ್ಮ್.
ಎಲ್ಲಾರನು ಮುಂದೆ ಬಿಟ್ಬಿಟ್ಟು ಇವಳು ಇವರ ಇವ್ರ ಗಂಡನ ಮನೇಲಿ ಇರ್ಲಾರ್ದಿರ ಏನೋ ಕೆಲಸ ಐತೆ, ಇಲ್ಲಿ ಹೋಗ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಆರಾಮಾಗಿ ನೋಡಿ ಹೆಂಗ್ ಕೂತವಳೆ, ರಾಣಿ ತರ ಕೂತ್ಕೊಂಡವಳೆ. ಇದಕ್ಕೆ ಸುಳ್ಳು ಹೇಳ್ಬಿಟ್ಟು ಬಂದ.
ನೋಡೋದಲ್ಲ ಗಾಯ್ಸ್, ಹಿಂಗೆ ಸುಳ್ಳು ಹೇಳ್ಬಿಟ್ಟು ಬರೋದು. ಇನ್ನು ನಮ್ಮ ಅರಗಿಣಿ ನೋಡ್ತೀರಾ, ಗಿಣಿ ಮರಿ. ಗಾಯ್ಸ್ ನನ್ನ ಹೆಂಡ್ತಿ ನೋಡಿ ಆ್ಯಕ್ಟಿಂಗ್ ಆಗಲೇ ಆ್ಯಕ್ಟಿಂಗ್ ಸ್ಟಾರ್ಟ್ ಮಾಡದ್ಲು, ನಾಚಿಕೆ. ಓಯ್ ಡುಮ್ಮಿ.
ಹ್ಞೂ, ದುಮ್ಮಿಗೆ ಮೇಲೆ ಅಂದರೆ ನಾನು ವ್ಲಾಗಿಗೆ ಬರೋದೇ ಇಲ್ಲ.
ಗಾಯ್ಸ್ ನೋಡಿ, ಚಬ್ಬಿ ಚಬ್ಬಿಯಾಗಿರೋರ್ನ ಏನ್ ಬೇಕು, ಡುಮ್ಮಿ ಅನ್ಬೇಕು ತಾನೆ? ಹೌದು ಅಂದ್ರೆ ಕಮೆಂಟ್ ಹಾಕಿ ಗಾಯ್ಸ್. ನಾನು ಇವಳನ್ನ ಡುಮ್ಮಿ ಅನ್ನೋದು ಇಷ್ಟನಾ, ಇಲ್ಲ ಅಂದ್ರೆ ಅಮ್ಮು ಅನ್ನೋದು ಇಷ್ಟನಾ, ಇಲ್ಲ ಅಂದ್ರೆ ಡಾಲ್ಫಿನ್ ಅನ್ನೋದು ಇಷ್ಟನಾ?
ಅವನು
ಮತ್ತೆ ಈಗ ಇವತ್ತು ಇನ್ನೊಂದು ಹೆಸರು ಕಟ್ಟಿದ್ದೀನಿ, ಚುಮ್ಮಿ ಅನ್ನೋದು ಇಷ್ಟನಾ? ಇನ್ನ ಹೆಂಗ್ ನಡೀತಿದೆ ಇವತ್ತು ಪ್ರಿಪ್ರೇಷನ್?
ಎಲ್ಲಿ ನಿಮ್ಮ ನಿಮ್ಮ ತಮ್ಮ?
ನಡೀತಾ ಇದೆ ಎಲ್ಲ, ನಡೀತಾ ಇದೆ ಇನ್ನು.
ಹಾ, ಎಲ್ಲಿ ನಡೀತೈತೆ
ನೀನ್ ಮಾಡು ಫಸ್ಟು, ಹುಡುಗ ಫೋನ್ ಹಿಡ್ಕೊಂಡು ಹಿಂಗೆ ಮಾಡೋದೆಲ್ಲ.
ನೋಡಿ ಗಾಯ್ಸ್, ಲಾಗ್ ಮಾಡ್ತಿದ್ರೆ ಫೋನ್ ಹಿಡ್ಕೊಂಡು ಹಿಂಗ್ ಹಿಂಗ್ ಮಾಡೋದಲ್ಲ ಅಂತ.
ನಿಂದು ಪ್ರಿಪ್ರೇಷನ್, ನೀನ್ ಕೆಲಸ ಮಾಡ್ಬೇಕಲ್ಲ, ನೀನ್ ಮಾಡಿದ್ರೆ ನಮ್ದು.
ನಂದೇನು ಪ್ರಿಪ್ರೇಷನ್ ಇಲ್ಲ ಅಮ್ಮ.
ಎಲ್ಲಿ ನಿಮ್ಮ ಮಧು ಅಲ್ಲ, ನಿಮ್ಮ ತಮ್ಮ ಅವರು ಮಧು.
ಅವನು ಮನ್ಮತ
ಹ್ಮ್, ಎಲ್ಲಿ ಮನ್ಮಥ?
ಬರ್ತಾವನೆ, ಕೆಲ್ಸದಲ್ಲಿ ಅವನೇ ಬಂದೇ ಬರ್ತಾನೆ, ಹನ್ನೊಂದು ಗಂಟೆ ಅಷ್ಟೊಂದು ಬರ್ತಾನೆ.
ಪಲ್ಲವಿನ ಇಂಟ್ರೊಡ್ಯೂಸ್ ಮಾಡಿಸ್ಲಿಲ್ವಲ್ಲ?
ಮಾಡಿಸ್ನಮ್ಮ, ಆಗಲೇ ಮಾಡಿಸ್ದೆ ಪಲಾವ್.
ಯಾರು ಹೇಳು, ಏನಂತ?
ಗಾಯ್ಸ್ ನಿಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಏನು ಗೊತ್ತಾ?
ಹ್ಮ್.
ಟೊಮೊಟೊ ಬಾತ್ ಮಾಡೋದ್ರಲ್ಲಿ ಇವರು ಫೇಮಸ್ಸು. ನಿಮ್ಮ ಮನೆಗೆ ಯಾವ್ದನ ಫಂಕ್ಷನ್ ಇದ್ರೆ ಹೇಳಿ, ಒಂದ್ ದಿವಸ ಕರ್ಕೊಬಂದು ಟೊಮೊಟೊ ಬಾತ್ ಮಾಡಿಸ್ತೀನಿ.
ನೀನ್ ತಿಂದಿದ್ಯಾ ತಾನೇ ನಾನು ಮಾಡಿ ಟೊಮೊಟೊ ಬಾತ್ನ?
ದೇವರಾಣೆ ತಿಂದಿಲ್ಲ ಗಾಯ್ಸ್.
ಮತ್ತೆ ಹೆಂಗ್ ಹೇಳ್ತೀರಾ ನೀವು ಫೇಮಸ್ ಅಂತ?
ಎಲ್ಲಾರು ಹೇಳ್ತಾರೆ,
ಹಾ, ಎಲ್ಲರೂ ಹೇಳೋದಲ್ಲ, ನೀವು ತಿಂದ್ಬಿಟ್ಟು ಹೇಳ್ಬೇಕು ಹೆಂಗಿದೆ ಅಂತ.
ಎಲ್ಲ ಎಲ್ಲಾರು ಹೇಳೋದನ್ನ ಕೇಳ್ಬಿಟ್ಟು ಹೇಳಿದೀವಿ ಅಷ್ಟೇನೆ, ಟೊಮೊಟೊ ಬಾತ್ ಚೆನ್ನಾಗಿ ಮಾಡ್ತೀಯ ಅಂತ.
ಪಲ್ಲವಿ. ಹಾ,
ನೋಡೋಣ ಗಾಯ್ಸ್, ಯಾವತ್ತು ಇವ್ರ ಕೈಯಲ್ಲಿ ತಿನ್ನೋ ಭಾಗ್ಯ ಸಿಗುತ್ತೆ ಅಂತ ಗೊತ್ತಿಲ್ಲ, ಸಿಕ್ಕಿದಾಗ ತಿನ್ಬಿಟ್ಟು ಹೇಳ್ತೀನಿ ಆದಷ್ಟು ಬೇಗ
ಆದಷ್ಟು ಬೇಗ.
ಅಲ್ಲೇ ಇದೆ, ಫ್ರಿಡ್ಜ್ ಮೇಲೆ ಇದೆ, ಅಲ್ಲೇ ಉಂಡೆ ಡಸ್ಟ್ ಆಗುತ್ತೆ.
ಅಂತೆ. ಗಾಯ್ಸ್ ರವೆ ಉಂಡೆ ರೆಡಿ ಆಗಿದೆ. ಅಜ್ಜಿ ಆಗ್ಲೇ ಗರಂ ಆಗ್ಬಿಟ್ರು.
ಕೊಡು ಮನೆ.
ಗಾಯ್ಸ್ ಇವಾಗ ಎಲ್ಲಿ ಲಕ್ಷ್ಮಿ ಕೂರಿಸ್ತಿರೋದು ಅಂತಂದ್ರೆ ಪ್ಲೇಸ್ ತೋರಿಸ್ತೀನಿ ನೋಡಿ. ಈ ಜಾಗದಲ್ಲಿ ಕೂರಿಸ್ತಾ ಇರೋದು, ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇವಾಗ ಸದ್ಯಕ್ಕೆ ಈಗಿದೆ, ಇನ್ನ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ, ಆಮೇಲೆ ಬ್ಲಾಗ್ ಮಾಡ್ತೀನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ.
ನಿನಗೆ ಕರ್ಜಿಕಾಯಿ ಮಾಡೋದು ಗೊತ್ತಾ?
ಗಾಯ್ಸ್ ಬ್ಯಾಕ್ ಡ್ರಾಪು ಒಂದು ಲೆವೆಲಲ್ಲಿ ಸೆಟ್ ಮಾಡಿದ್ದೀನಿ ನೋಡಿ, ಒಂದ್ಸಲ ನೋಡಿ. ವೈಟ್ ಸ್ಕ್ರೀನ್ ಹಾಕಿ ಸೆಟ್ ಮಾಡಿದ್ದೀನಿ. ಮತ್ತೆ ನಮ್ಮ ಐದು ಜನ ಸೇರಿಕೊಂಡು ಏನು ಮಾಡ್ತಾವ್ರೆ ಅಂತ ತೋರಿಸ್ತೀನಿ ನೋಡಿ.
ದಯವಿಟ್ಟು ನನ್ನ ಮಾತ್ರ ಅಲ್ಲಿ ತೋರಿಸ್ಬೇಡ, ನನ್ನ ತೋರಿಸ್ಕೊ.
ಇವರು ಇವರು ಒತ್ತುತ್ತಾವ್ರೆ, ಇವರು ಕಿತ್ತಿ ಕಿತ್ತಿ ಇಕ್ತಾವ್ರೆ ಉಂಡೆ ಮಾಡಿ ನಿಧಾನಕ್ಕೆ. ಇವರು ಕಜ್ಜಾಯ ಮಾಡೋ ಕರ್ಜಿಕಾಯಿ ಮಾಡೋದ್ರಲ್ಲಿ ಸ್ಪೆಷಲಿಸ್ಟು.
ಹೌದಂತೆ ಹೌದಂತೆ.
<laughs> ಇವರಿಬ್ರು ಪ್ರೇಕ್ಷಕರು ನೋಡಿ, ಪ್ರೇಕ್ಷಕ ಆಡಿಯನ್ಸ್.
ಆಡಿಯನ್ಸ್.
ಇವರು ನಮ್ಮಮ್ಮ ಗೊತ್ತಲ್ಲ, ಮೇಲ್ಗೈ, ಎಲ್ಲದರಲ್ಲೂ ಒಂದು ಮೇಲ್ಗೈ. ರಾಣಿಯೇ, ನಿನ್ನ ಆ್ಯಕ್ಟಿಂಗ್ ನೋಡಿ ತುಂಬ ಜನ ಫಿದಾ ಆಗ್ಬಿಟ್ಟಿದ್ದಾರೆ ಹೋದ ವ್ಲಾಗಲ್ಲಿ. ಗೈಸ್ ನೋಡಿ ಕರ್ಜಿಕಾಯಿ ರೆಡಿ ಮಾಡ್ತಾವ್ರೆ.
ಯಾರು ಮಾಡಲ್ಲ.
ಅದು ನೀವು ಐ ಐದು ಜನ ಮಾಡ್ತಾ ಇದೀರಲ್ಲ, ಅದು ಸ್ಪೆಷಲ್ ಮೇಯ್ನು. ಎಲ್ಲರೂ ಮಾಡ್ತಾರೆ ಕರ್ಜಿಕಾಯಿನ, ಆದ್ರೆ ನೀವು ಐದು ಜನ ಮಾಡ್ತಾ ಇದೀರಲ್ಲ, ಅದು ಮೇಯ್ನು ಸ್ಪೆಷಲ್ ಅಷ್ಟೇ.
ನೀವು
ರೆಡಿ ಮಾಡ್ತಾ ಇದೀವಿ ಡೆಕೋರೇಷನ್ಗೆ.
ಹೌದಾ? ಇನ್ನು ಎಷ್ಟೊತ್ತಾಗ್ಬೋದು ನಿಮ್ದು ಡೆಕೋರೇಷನ್ ಮುಗಿಯೋಷ್ಟ್ರಲ್ಲಿ?
ಆಗುತ್ತೆ, ನಿಧಾನಕ್ಕೆ ಆಗ್ತಾ ಇರುತ್ತೆ.
ಹೌದಾ?
ಆಗ ಅಲ್ಲಿ ಅಲ್ಲಿರೋರ್ನ ತೋರಿಸಿ, ಮೇಯ್ನ್ ನಮ್ಮ ಅಪ್ಪನ್ನೇ ತೋರ್ಸೋದಲ್ಲ.
ಅಲ್ಲ, ನಮ್ಮ ಅತ್ತೆ.
ನನ್ನ ತೋರಿಸ್ಬೇಡ ನೀನು.
ತೋರ್ಸು ತೋರ್ಸು, ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಲಾಸ್ಟ್ ಟೈಮ್ ಬ್ಲಾಗ್ ಅಲ್ಲಿ ನೀವೇ ಹೈಲೈಟ್ ಆಗಿರೋದು ಗೊತ್ತಾ?
ಪಲ್ಲವಿ ಹೋಗ್ ನೀನು. ಹೌದೌದೌದು, ನೀನು ನೀನು ಐಸ್ ಇಡ್ತಿದ್ಯಾ ಬಂದು ಬಾ.
ಅದಕ್ಕೆ ಐಸ್ ಎಲ್ಲ ನಿಜವಾಗ್ಲೂನೇ ಹೇಳ್ತಿರೋದು, ಎಲ್ಲರೂ ಅದನ್ನೇ ಹೇಳ್ತಿರೋದು ಅಲ್ವಾ ಮಮತಾ ಅವರೇ? ಇಲ್ಲಿ ನೋಡ್ರಿ, ನಿದ್ದೆಗಣ್ಣಲ್ಲಿ ಇವರು ಕರ್ಜಿಕಾಯಿ ಮಾಡ್ತಾ ಇದ್ದಾರೆ. ನಮ್ಮ ಅಜ್ಜಿ ಪಾಪ ಅವ್ರ ಪಾಡಗ್ ಅವ್ರು ಮಾಡ್ತಾರೆ. ಅವ್ರು ಮಾಡದೆ ಇರೋ ಕರ್ಜಿಕಾಯಿನ.
ಇನ್ನೆಲ್ಲರೂ ಡ್ಯಾನ್ಸ್ ಆಡ್ಕೊಂಡು ಆಡ್ತಾವ್ರೆ.
ಆಯ್ ಅನ್ನವ್ವ.
ಆಯ್ ಅನ್ನವ, ಹಲೋ ಅನು. ಇನ್ನ ನಮ್ಮ ಅವರು ನಮ್ಮ ಚೈತ್ರ ಅಂತ ನನ್ನ ಅಕ್ಕ ಅಕ್ಕ ಹ್ಮ್ ಇವ್ರು ಮಾಡದೆ ಇರೋ ಅಡಿಗೆ ಇಲ್ಲ.
ಹ್ಮ್ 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 ನೋಡೆ, ನಾನು ಹೇಳಲಿಲ್ವಾ ಎಣ್ಣೆ ಹೆಂಗಾಗೋಗೈತೆ.
ಎಣ್ಣೆ ಒಳಗಡೆ ನೋಡಿ ಕರ್ಜಿಕಾಯಿ ಹಾಕಿ ಹ್ಮ್ ಕರ್ಜಿಕಾಯಿ ಮಾಡ್ತಾ ಇದ್ದಾರೆ. ಟೈಮ್
ಗೈಸ್, ಒಂದು ರೇಂಜಲ್ಲಿ ಎಲ್ಲ ರೆಡಿ ಆಗಿದೆ. ಈಗ ಎಲ್ಲ ಸೆಟಪ್ ಮಾಡಿದ್ದೀವಿ. ಇನ್ನೇನು ಸ್ವಲ್ಪ ಐಟಮ್ಸ್ ಎಲ್ಲ ಹುಡುಕ್ತಾವ್ರೆ. ಇನ್ನೆಲ್ಲ ಎತ್ಕೊಂಡು ಒಂದು ಫೈನಲ್ ಆಗಿ ಟಚ್ ಮಾಡ್ತೀವಿ.
ಅದು ಇಡ್ಬೋದು ತಾನೆ? ಅದು ಇಡೋ ಅಷ್ಟರಲ್ಲಿ ತಾನೆ ತೆಂಗಿನಕಾಯಿ.
ಇನ್ನು ಅದಕ್ಕೆ ಫೈನಲ್ ಟಚ್ ಕೊಡೋರು ತುಂಬ ಜನ ಇದ್ದಾರೆ.
ಇದೇ ಬೇಕು.
ಆಲ್ರೆಡಿ ನಾವು ಮಾಡಿರೋದ್ರಲ್ಲೆಲ್ಲ ಕೊಂಕ್ ಮಾತಾಡ್ತಾವ್ರೆ. ನಿಮಗೆ ವಿಡಿಯೋ ನಾನು ಹಾಕ್ತೀನಿ ಯಾವ ರೀತಿ ಬಂದಿದೆ ಡೆಕೋರೇಷನ್ ಅಂತ. ಇವ್ರು ಆಲ್ರೆಡಿ ಕೈ ಮುಗಿತಾವ್ರೆ. ಇವರು ಚೊಂಬಿಡ್ಕೊಂಡು ಆಲ್ರೆಡಿ ನಿಂತವ್ರೆ, ಎಲ್ಲಿಗೆ ಹೋಗೋಣ ಅಂತ. ಅಜ್ಜಿ ಕಾಶಿಗೆ ಹೋಗೋದಾ?
ಕಾರ್ತಿಕ್ ಹೋದ.
ಕಾಶಿಗಂತ ಕರ್ಕೊಂಡೋಗಿ ಗೈಸ್. ನೆಕ್ಸ್ಟ್ ನಮ್ಮ ಅಜ್ಜಿ ಟ್ರಿಪ್ ಕಾಶಿ. ಬಾಯ್ ಬಾಯ್ ಕಾಶಿ.
ತಲೆಗೆ ಬಿಂದಿಗೆ ಬೇಕು, ಬಿಂದಿಗೆ ಕೊಡ್ಬೇಕಲ್ಲ.
ಫ್ಲೈಟಿಂದ ಹೋಗಿ ಫ್ಲೈಟಲ್ಲಿ ಹೋಗೋಣ
ಸಾಕಲ್ಲ ಎಷ್ಟು ದೊಡ್ಡ ಈ ಬಿಂದಿಗೆ ಸಾಕಲ್ವೇನೆ?
ಗೈಸ್. ನಮ್ಮ ವೈಫು ಬಿಂದಿಗೆಲಿ ನೀರು ತರಕ್ಕೆ ಹೋಗ್ತಾರೆ, ರೆಡಿ ಮಾಡ್ತಾವ್ರೆ.
ಇದ್ಮೇಕೆ
ಕೊಡಿ ಒಂದ್ ನಿಮಿಷ.
ಅದು
ಇದ್ರ ಮೇಲೆ
ಲಕ್ಷ್ಮಿಗೆ ಬಿಂದಿಗೆಯಲ್ಲಿ ನೀರು ತರಕ್ಕೆ ವ್ಯವಸ್ಥೆ ಇದೆಯಾ?
ಇದನ್ನೇ ಇದ್ರ ಮೇಲೆ ಇಡೋದು ಇದೆ.
ಅದರಲ್ಲೇ ತಾನೇ ಇಡೋದು.
ಹಿಂಗಿಡ್ತೀರಾ?
ಹಾ, ಹಂಗೆ ಇಡೋದು.
ಅದೇ ವರ್ಷ ವರ್ಷ ಅದರಲ್ಲೇ ತಾನೇ ಇಡೋದು.
ಹಾ,
ಈ ಸರಿ ಸಣ್ಣ ಇದು
ನಮ್ಮಮ್ಮ, ನನ್ನ ತಂಗಿ ಎಲ್ಲರೂ ಜಾಲಿ ಜಾಲಿ,
ಇಲ್ಲ, ಇದು ಮೇಲ್ ಜೋಡಿಸಿದ್ರೆ ನಾನು ತೊಳೆದ್ಬಿಟ್ಟು ಇದು ಒಳಗಡೆ
ಎಲ್ಲ ಜಾಲಿ ಜಾಲಿ.
ಈ ವರ್ಷ ಅಲ್ವಾ ಕುಂಡ್ರಿಸಿದ್ದು.
ಏನು ಮಾಡೋಣ, ನಮಗೆ ಸಾಕಾಗೋಯ್ತು ಅಷ್ಟೇ ಎಲ್ಲ ಕೆಲಸ ಮಾಡಿ.
ಇದ್ಯಾವಾಗ ತಂದಿದ್ದು?
ಇದು ಇವರು ಹಬ್ಬಕ್ಕೆ.
ನೋಡೋಣ ಗೈಸ್, ಎಲ್ಲ ಒಂದು ರೇಂಜಲ್ಲಿ ಸೆಟಪ್ ಆಗಲಿ ಗೈಸ್. ಇವಾಗ ಇನ್ನೊಬ್ರು ಆಡಿಯನ್ಸ್ ನಮ್ಮ ಪ್ಲೇಯರ್ ಈಗ ಬಂದಿದ್ದಾರೆ ನೋಡಿ, ಅವ್ರನ್ನ ತೋರಿಸ್ತೀನಿ.
ಪ್ಲೇಯರ್
ಇವ್ರು ಯಾರು ಅಂತ ನಿಮಗೆ ಗೊತ್ತಿರುತ್ತೆ, ಆಲ್ರೆಡಿ ಓದ್ ಬ್ಲಾಗಲ್ಲೇ ನೋಡಿದ್ದೀರಾ, ಗೊತ್ತಲ್ಲ ಇವ್ರು ಯಾರು ಅಂತ.
ಮಾಡ್ತೀಯ ಮಾಡ್ತೀಯಾ ಮಾಡ್ತೀಯಾ ಮಾಡ್ತೀಯಾ?
ಗೈಸ್ ಇವರೇ ಮಧು.
ನಾಚ್ಕೋತವನ ಅವನು. ನೀನ್ ಯಾರು ಹುಡುಗಿನ್ ಕೊಡಲ್ಲ ಅಲ್ಲಿ
ನಾಚಿ ನೀರ್ ಹಾಕ್ತಾವ್ರೆ.
ಇವಾಗ ಬಂದಿದ್ದಾರೆ ಗಾಯ್ಸ್ ನೈಟ್ ಡ್ಯೂಟಿ ಮುಗಿಸ್ಕೊಂಡು. ಇವಾಗೆಲ್ಲ ರೆಡಿ ಮಾಡಕ್ಕೆ ಅವರು ಕೂತಿದ್ದಾರೆ. ಲಕ್ಷ್ಮಿಗೆ ಸೀರೆ ಉಡ್ಸೋಕ್ಕೆ ಎಲ್ಲ ಏನೇನೋ ಮಾಡಿದ್ರು, ಏನೂ ಆಗಲಿಲ್ಲ. ಇವಾಗ ನಾವು ಕೈ ಇಕ್ತಾ ಇದ್ದೀವಿ, ಏನಾಗುತ್ತೆ ನೋಡೋಣ ಬನ್ನಿ ಬನ್ನಿ ಗಾಯ್ಸ್.
ರವೆ ಉಂಡೆ ಕರ್ಜಿಕಾಯಿ.
ಗಾಯ್ಸ್ ಫುಲ್ಲು ಫೈನಲ್ ಆಗಿ ಸೆಟಪ್ ಆಗ್ತಾಯಿದೆ. ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸ ಮುಗ್ದೋಗ್ಬಿಟ್ಟಿದೆ. ನನಗಂತೂ ಫುಲ್ ನಿದ್ದೆ ಬರ್ತೈತೆ, ಎಲ್ಲರಿಗೂ ನಿದ್ದೆ ಬರ್ತೈತೆ, ನನಗೆ ಅಂತ ಅಲ್ಲ. ನಮ್ಮ ಪಲಾವ್ ಪಲ್ಲವಿ, ಟೊಮೊಟೊ ಬಾತ್ ಪಲ್ಲವಿ ಅವ್ರಿಗೂ ನಿದ್ದೆ ಬರ್ತೈತೆ.
ಇದೆಯಾ?
ನನ್ನ ತಂಗಿ ನೋಡಿ ಫೆವಿಕ್ವಿಕ್ ಐತಾ ಅಂತ ಕೇಳ್ತಾಳೆ ರಾತ್ರಿ ಹನ್ನೆರಡು ಗಂಟೆ, ಒಂದು ಎರಡು ಗಂಟೆ ರಾತ್ರಿಯಲ್ಲಿ.
ಸ್ಟೋನ್ ಈ ಕಡೆ
ನೋಡೋಣ ಗೈಸ್, ಇನ್ನೊಂದು ಒನ್ ಅವರು ಎಲ್ಲ ರೆಡಿ ಆಗುತ್ತೆ.
ಅಂಟಿದೆ.
ರೆಡಿ ಆಗಿದ ತಕ್ಷಣ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಒಂದು.
ಲಂಗ ದಾವಣಿ ದೊಡ್ಡ ಜುಟ್ಟು.
ಹೇ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೈಟು ಎಲ್ಲ ರೆಡಿ ಮಾಡಿ ಮಲಗಿದ್ವಿ. ಬೆಳಗ್ಗೆ ಎದ್ದು ಫುಲ್ಲು ಫ್ರೆಶ್ ಅಪ್ ಆಗಿ
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ದೇವ್ರನ್ನ ದರ್ಶನ ಮಾಡಿಕೊಂಡು.
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏನಾಗ್ತಿದ್ಯಾ? ಅಷ್ಟೇ ಗಾಯ್ಸ್, ಅದು ಗೊತ್ತಲ್ಲ, ಏ ಹೋಗು. ಮತ್ತೆ ಹೆಂಗೆ ರೆಡಿ ಮಾಡಿದ್ದೀವಿ ಅಂತಂದರೆ ನಮ್ಮ ಕೈಲಿದ್ದಂಗೆ ನಾವು ಚೆನ್ನಾಗಿ ಮಾಡಿದ್ದೀವಿ.
ಹೂವ ಎಲ್ಲ ಬಾಡೋಗೈತೆ, ಈಗ ಬಂದಿನ
ಒಂದ್ಸಲ ನೋಡಿ ನಿಮಗೆ ತೋರಿಸ್ತೀನಿ ಹೇಗೆ ರೆಡಿ ಮಾಡಿದ್ದೀನಿ ಅಂತ. ದೇವ್ರು ತೋರಿಸಲ್ಲ ಅದು, ಯಾಕಂದರೆ ಲಾಸ್ಟಲ್ಲಿ ಒಂದು ಶಾರ್ಟ್ಸ್ ಹಾಕ್ತೀನಿ. ಆ ಶಾರ್ಟ್ಸಲ್ಲಿ ನೋಡಿ, ಸಿನಿಮ್ಯಾಟಿಕ್ ಶಾರ್ಟ್ಸು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದೀವಿ.
ಹೂವ ಬಾಡೋಗ್ಬಿಟ್ಟು ಬೇಗ ತಗೊಂಡ್ಬರ್ಬೇಕು ಬೆಳಗ್ಗೆ.
ಮತ್ತು ಎಲ್ಲರ ಹತ್ರ ಕೇಳೋಣ, ವರಮಹಾಲಕ್ಷ್ಮಿ ಹಬ್ಬ ಏನಕ್ಕೆ ಮಾಡೋದು, ಅವ್ರವ್ರ ಒಪಿನಿಯನ್ ಏನು ಅಂತ ಕೇಳೋಣ ಬನ್ನಿ ಗಾಯ್ಸ್.
ಡೈಲಿ ಹೂವ ಇಲ್ಲ ಬೆಳಗ್ಗೆ ಎಷ್ಟು ಚೆನ್ನಾಗಿ.
ನೋಡಿ, ನನಗೆ ಒಂದು ಸುಮ್ಮನೆ ಒಂದು ಸಿಂಪಲಾಗಿ ಒಂದು ತೋರಿಸ್ತೀನಿ ಏನೇನು ಮಾಡಿದ್ದೀವಿ ಅಂತ. ನೋಡಿ, ಬಾಳೆಹಣ್ಣು ತಿನ್ನೋಕೆ ಬಾಳೆಹಣ್ಣು, ಹಣ್ಣುಗಳು ತಿನ್ನೋಕೆ ಲಕ್ಷ್ಮಿಗೆ ಹಣ್ಣು, ರವೆ ಉಂಡೆ, ಕರ್ಜಿಕಾಯಿ, ಕಜ್ಜಾಯ, ಎಲೆ ಅಡಿಕೆ ಎಲ್ಲ ತಿಂದಮೇಲೆ ಜೀರ್ಣ ಆಗಲಿ ಅಂತ ಎಲೆ ಅಡಿಕೆ ಲಕ್ಷ್ಮಿಗೆ, ಗಣೇಶ.
ಆಮೇಲೆ ನಂಗೆ ಅವಳು ಇಟ್ಟಿರೋದು ನೋಡಿದ್ಮೇಲೆ ನನ್ಗೆ ಅವಳು ನಮ್ಮ ಲಕ್ಷ್ಮಿ ಇಟ್ಟಿದ್ದು ಬರೀ ಇನ್ನ ಹೈಟ್ ಕಮ್ಮಿ.
ಇದೊಂದು ಐವತ್ತೊಂದು ರೂಪಾಯಿ ಮಾತ್ರ ನಂದು, ಅರವತ್ತು ರೂಪಾಯಿ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ವೈಫ್ ಅವ್ರು ಇಟ್ಟಿರೋದು.
ಇದು ಇಷ್ಟೇ ಟೀಪಾಯಲ್ಲಿ ಲಕ್ಷ್ಮಿ ಪೂಜೆನೆಲ್ಲ ಸೆಲೆಬ್ರಿಟೀಸ್ ಎಲ್ಲ.
ಇನ್ನು ಮಿಕ್ಕಿದ್ನ ಆಮೇಲೆ ತೋರಿಸ್. ಚಿನ್ನಿ, ನಿನ್ನ ಒಪಿನಿಯನ್ ಏನು ವರಮಹಾಲಕ್ಷ್ಮಿ ಹಬ್ಬ ಏನಕ್ಕೆ ಮಾಡೋದು?
ಏನ್ ಮಾಡೋದು ಅಂದ್ರೆ ಬರುವ ಅಂತ.
ರಜೆ ಸಿಗುತ್ತೆ.
ಒಂದ್ ದಿವಸ ರಜಕ್ಕೆ ತಿಂಡಿಗೆ ಅಷ್ಟಕ್ಕೆ ಮಾಡ್ತೀಯಾ?
ಲಕ್ಷ್ಮಮ್ಮ ಹೆಸರು ಹೇಳು, ನೀವೇ ತಿನ್ನೋದು.
ಹಾ
ಲಕ್ಷ್ಮಮ್ಮ ಬಂದು ತಿಂತಾಳೆ, ನೀವೇ ತಿನ್ನೋದು.
ಹಾ ನೋಡಿ ಗಾಯ್ಸ್, ನಮ್ಮ ಅಜ್ಜಿ ಹೇಳಿದ್ರು ಲಕ್ಷ್ಮಮ್ಮನ ಹೆಸರು ಹೇಳಿ ನಾವೇ ತಿನ್ನೋದಂತೆ. ನನ್ನ ತಂಗಿ ಹೇಳ್ತಾವಳೆ ಒಂದ್ ದಿವಸ ರಜಾ ಸಿಗುತ್ತೆ, ತಿಂಡಿ ಸಿಗುತ್ತೆ ಅಂತ, ಅದಕ್ಕೆ ಅಂತೆ ಹಬ್ಬ ಮಾಡೋದು. ಆ ಇವ್ರ ಆಫೀಸಲ್ಲಿ ಯಾರು ನೋಡ್ತಾ ಇದ್ರೆ ದಯವಿಟ್ಟು ನೆಕ್ಸ್ಟ್ ರಜಾ ಕೊಡೋಕೆ ಹೋಗ್ಬೇಡಿ ಯಾವುದೇ ಹಬ್ಬಕ್ಕೂ, ಅರ್ಥ ಮಾಡ್ಕೊಳ್ಳಿ. ಮನೆ ನಿನ್ನ ಹತ್ರ ಆಮೇಲೆ ಬರ್ತೀನಿ. ಗಾಯ್ಸ್, ಇವರು ಟೊಮೊಟೊ ಬಾತ್ ಪಲ್ಲವಿ ಗೊತ್ತಲ್ಲ,
ಓ ಹೌದು,
ಪಲಾವ್ ಪಲ್ಯ.
ಪಲಾವ್ ಪಲ್ಲವಿ ಪಲಾವ್ ಪಲ್ಲವಿ ಹಬ್ಬ ಏನಕ್ಕೆ ಮಾಡೋದು?
ಹೇಳಿ.
ವರಮಹಾಲಕ್ಷ್ಮಿ ಹಬ್ಬ ಏನಕ್ಕೆ ಮಾಡೋದು?
ಹಬ್ಬ ಅಂದ್ರೇನೆ ಖುಷಿ ಅಲ್ವಾ? ಹಬ್ಬ ಮಾಡಿದ್ರೆ ಒಳ್ಳೇದಾಗತ್ತೆ, ಲಕ್ಷ್ಮಿ ಬರ್ತಾಳೆ ಮನೆಗೆ,
ಹಾ
ಖುಷಿ ತುಂಬುತ್ತೆ ಮನೆ
ಸೊ ಖುಷಿ ತುಂಬುತ್ತೆ.
ಹಾ
ನಮಗೆ ನಮ್ಮ ಖುಷಿಗೋಸ್ಕರ ನಾವು ಹಬ್ಬ ಮಾಡ್ತೀವಿ. ದೇವ್ರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ.
ಲಕ್ಷ್ಮಿ ಏನಕ್ಕೆ ಬರ್ಬೇಕು ನಿಮ್ಮ ಮನೆಗೆ?
ಎಲ್ಲಾರ ಮನೆಗೂ ಬರ್ತಾಳೆ, ನಮ್ಮ ಮನೆಗೆ ಅಂತಲ್ಲ. ನಿಮ್ಮ ಮನೆಗೂ ಬಂದಿಲ್ವಾ ಇವತ್ತು? ಹೋದ್ ವಾರ ನಮ್ಮ ಮನೆಗೆ ಬಂದಿದ್ರು, ಈ ವಾರ ನಿಮ್ಮ ಮನೆಗೆ ಬಂದಿಲ್ವಾ?
ನಿಮ್ಮ ಮನೆಗೆ ಎಲ್ಲ ಬೆಂಗಳೂರಲ್ಲೆಲ್ಲ ಎಲ್ಲ ಆಲ್ ಓವರ್ ಕರ್ನಾಟಕ ಆದ್ಮೇಲೆ ನಮ್ಮ ಮನೆಗೆ ಕರೆಸಿರೋದು ನಾವು.
ಹೌದು, ಅದಕ್ಕೆ ಸ್ಪೆಷಲ್ ಇಂಡಿಪೆಂಡೆನ್ಸ್ ಡೇ ದಿವಸ
ಎಲ್ಲ ಅಲ್ಲ,
ಇವತ್ತು ತುಂಬಾ ಚೆನ್ನಾಗ್ ಮಾಡ್ತಾರೆ.
ಲಕ್ಷ್ಮಿ.
ನೀವೆಲ್ಲ ಚೆನ್ನಾಗಿ ಕಿತ್ಕೊಂಡ್ಬಿಟ್ಟಿದ್ದೀರಾ.
ಹೌದೌದು
ಇವಾಗ ಖಾಲಿ ಕೈ ಆಗ್ಬಿಟ್ಟವಳೆ ಗಾಯ್ಸ್ ಲಕ್ಷ್ಮಿ. ಇವತ್ತು ನಾವು ಕರ್ಕೊ ಬಂದಿದೀವಿ.
ಹೌದು ಹೌದು, ಅದಕ್ಕೆ ನೀವು ಕರೆಸಿರೋದು ಇವತ್ತು.
ಹಾ ಹಾ ತಿಂಡಿ
ತಿಂಡಿ ಆಯ್ತು, ವಾಂಗಿಬಾತ್ ಮಾಡಿದ್ರು ನಮ್ಮ ಅತ್ತೆ ಅವರು. ಪಾಪ ಅವ್ರಿಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದಾರೆ.
ಹ್ಮ್
ವಾಂಗಿಬಾತ್ ಮಾಡ್ಬಿಟ್ಟು ಆನ್ the way ಬರ್ತಾ ಇದ್ದಾರೆ.
ಗಾಯ್ಸ್, ನಮ್ಮ ಮನೇಲಿ ನಮ್ಮ ಅಮ್ಮ ಇದಾರಲ್ಲ ಆಕ್ಟಿಂಗ್ ರಾಣಿ, ಅವ್ರಿಗೆ ಇವತ್ತು ತುಂಬಾ ಹುಷಾರಿಲ್ಲ. ಅದಕ್ಕೇನೆ ಅವ್ರನ್ನ ನಮ್ಮ ಮದುಮಗ ಮದುವೆ ಗಂಡು ಕರ್ಕೊಂಡೋಗಿದ್ದಾರೆ. ಅಂದ್ರೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಮೂರು ಡ್ರಿಪ್ಸ್ ಹಾಕಿಸ್ಕೊಂಡು ಮತ್ತೆ ಬರ್ತಾವ್ರೆ. ನೋಡೋಣ ಬನ್ನಿ ಗೈಸ್, ಈಗ ನನ್ನ ವೈಫ್ ಹತ್ರ ಕೇಳೋಣ. ನನ್ನ ವೈಫು, ನನ್ನ ಚಿನ್ನು ಮರಿ, ನನ್ನ ಡುಮ್ಮಿ, ನನ್ನ ಅಮ್ಮು ಎಲ್ಲ ಅವಳ ಹತ್ರ ಕೇಳೋದಕ್ಕೆ ಎಕ್ಸಾಕ್ಟಿಂಗ್ ಆಗಿದ್ದೀನಿ. ಅವಳು ಏನು ಹೇಳ್ತೆ, ಎಕ್ಸೈಟಿಂಗ್ ಆಗಿದ್ದೀನಿ.
ಎಕ್ಸಾಕ್ಟಿಂಗ್ ಅಲ್ಲ, ಎಕ್ಸೈಟಿಂಗ್
ಏನಮ್ಮ
ಎಕ್ಸೈಟಿಂಗ್.
ಎಕ್ಸೈಟಿಂಗ್ ಎಕ್ಸೈಟಿಂಗ್.
ಗಾಯ್ಸ್, ನಾವು ಓದಿಲ್ಲ, ನಾವು ಓದಿರೋದೇ ಮೂರನೇ ಕ್ಲಾಸು. ನಾವು ಓದ್ನ ನಿಲ್ಲಿಸ್ಬಿಟ್ಟು ಇವಳನ್ನ ಓದ್ಸಕ್ ಕಳ್ಸಿದ್ರೆ ಇವತ್ತು ನಮಗೆ ಮರು ತಿದ್ದುಪಡಿ ಮಾಡ್ತಾವಳೆ ಹೆಂಗ್ ಮಾತಾಡ್ಬೇಕು ಅನ್ನೋದನ್ನ ನೋಡಿ. ಹಾ, ಎಷ್ಟು ಕಷ್ಟಪಟ್ಟು ಓದ್ಸಿದೀವಿ ಗೊತ್ತಾ? ನಿಮ್ಗೆ ಹೇಳಿದ್ರೆ ನೀವೇನ್ ಹಾಕ್ತೀರಾ ನಮ್ಮ ಕಷ್ಟ ಹೆಂಗೆ ಅಂತ ಅಂದ್ರೆ. ಬಿಡಿ ಹೋಗ್ಲಿ, ಈಗ ನನ್ನ ವೈಫ್ ಹತ್ರ ಕೇಳೋಣ ಬನ್ನಿ, ಹೇಗಿದೆ, ಏನಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು, ಏನಕ್ಕೆ ಮಾಡ್ತೀರಾ ಅಂತ ಕೇಳೋಣ. ಆಲ್ರೆಡಿ ಅವ್ರು ಆಲ್ರೆಡಿ ಪ್ರಿಪೇರ್ ಮಾಡ್ತಾವ್ರೆ ತಲೆಯಲ್ಲಿ ಏನೇನು ಮಾತಾಡ್ಬೇಕು ಅಂತ.
ಇಲ್ಲ, ಏನು ನನ್ನ ಹತ್ರ ಕೇಳಕ್ಕೆ ಬರ್ಬೇಡ, ನೀನೇನು ಕೇಳ್ಬೇಡ, ನಾನೇನು ಹೇಳಲ್ಲ.
ಗೈಸ್ ನೋಡಿ, ಪ್ರಿಪೇರ್ ಮಾಡ್ತಾವ್ರೆ ಅಂದಿದ ತಕ್ಷಣ ನೀನೇನು ನನ್ನ ಹತ್ರ ಕೇಳಕ್ಕೆ ಬರುಡಲ್ಲ ಅಂತವ್ರೆ. ನೋಡೋಣ ಬನ್ನಿ ಗೈಸ್ ಏನಂತಾರೆ.
ಬ್ರೆಡ್ ಏನಾದ್ರು ತಿಂತಿದ್ರೇನೋ ರಸ್ಕ್ ಐತಲ್ಲ.
ಗೈಸ್ ಇನ್ನೊಬ್ರು ಇದಾರೆ, ಅವ್ರ ಹತ್ರನೂ ಕೇಳ್ಬಿಡೋಣ ವರಮಹಾಲಕ್ಷ್ಮಿ ಹಬ್ಬ ಹೇಗ ಅನ್ನಿಸ್ತಾ ಇದೆ ಅಂತ. ಮಧುವರೇ, ವರಮಹಾಲಕ್ಷ್ಮಿ ಹಬ್ಬ ನೀವ್ ಏನಂತೀರಾ, ಏನ್ ಅನ್ನಿಸುತ್ತೆ ನಿಮ್ಗೆ?
ದುಡ್ಡಿದ್ರೆ ಡೈಲಿ
ವರಮಹಾಲಕ್ಷ್ಮಿ ಹಬ್ಬ ಹೆಂಗಿದೆ ಅನ್ಸುತ್ತೆ ನಿಮ್ಗೆ?
ದುಡ್ಡಿದ್ರೆ ಡೈಲಿ ಹಬ್ಬ, ದುಡ್ಡಿಲ್ಲ ಅಂದ್ರೆ ಡೈಲಿ ಹಬ್ಬ ಅಲ್ಲ, ಅಷ್ಟೇ ಸಿಂಪಲ್.
ಹಂಗಂದ್ರೆ ಹಬ್ಬ ಮಾಡೋದ್ರಿಂದ ಏನಿಲ್ಲ, ದುಡ್ಡಿರ್ಬೇಕಷ್ಟೇ.
ಏನೂ ಇಲ್ಲ, ಹೌದು.
ಲಕ್ಷ್ಮೀನೇ ಅವರಲ್ವ, ಅವರೇ ಬರ್ಬೇಕಲ್ಲ.
ಯಾವ ಲಕ್ಷ್ಮಿ? ದುಡಿದ್ರೆ ಲಕ್ಷ್ಮಿ, ದುಡ್ದಿಲ್ಲ
ಹಾ
ಎಂತ ಮಾತು.
ಅಂದ್ರೆ ಏನು
ಎಂತ ಮಾತು!
ನೋಡಿದ್ರಲ್ಲ ಗಾಯ್ಸ್, ಇದು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ದುಡಿದ್ರೆ ಲಕ್ಷ್ಮಿ ಅಂತೆ, ದುಡಿಲಿಲ್ಲ ಅಂದರೆ ಏನೂ ಇಲ್ಲ. ಕಷ್ಟಪಟ್ಟು ದುಡೀರಿ, ಚೆನ್ನಾಗಿ ಅರ್ನಿಂಗ್ಸ್ ಮಾಡಿ. ವರ್ಷಕ್ಕೊಂದ್ಸಲ ವರಮಹಾಲಕ್ಷ್ಮಿ ಹಬ್ಬ ಮಾಡಿ, ಮಿಕ್ಕಿದ ಹಬ್ಬನೂ ಎಲ್ಲಾನು ಮಾಡಿ, ಎಂಜಾಯ್ ಮಾಡಿ
ಎಲ್ಲಾರು ಚೆನ್ನಾಗಿರಿ.
ಅಷ್ಟೇ. ಮನೆ ಏನಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು? ನಾಚಿಕೆ.
ಕ್ಯಾಮ್ರಾ ಇಲ್ಲ ಅಂದ್ರೆ ಹೇಳ್ತೀನಿ ನಾನು, ಅಂದ್ರೆ ಎಲ್ಲ ಕ್ಯಾಮ್ರಾ ಇದ್ರೆ ಹೇಳಲ್ಲ.
ಪರವಾಗಿಲ್ಲ ಹೇಳು,
ಹೇಳಲ್ಲ.
ನಾನು ಪಕ್ಕದಲ್ಲಿ ಕುತ್ಕೊಂತೀನಿ, ಭಯ ಇರಲ್ಲ, ಹೇಳು. ಏನಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು?
ಅವಾಗಲೇ ಹೇಳಲ್ಲ.
ಹೇಳೆ ಸುಮ್ಮನೆ ಲೇ.
ಏನಕ್ಕೆ ಮಾಡೋದು?
ಏ, ನಂಗೆ ಹಂಗೆಲ್ಲ ಕೇಳಿದ್ರೆ ನಂಗೆ ಇಷ್ಟೊಂದು ಫಾರ್ಮಾಲಿಟೀಸ್ ಆಗೆಲ್ಲ ಮಾತಾಡ್ಬೇಕು ಅನ್ಸಲ್ಲ ಅವಾಗ. ಅದು ಕ್ಯಾಮ್ರಾ ಇದ್ರೆ ಫುಲ್ ಫಾರ್ಮಾಲಿಟೀಸ್ ಆಗಿ ಮಾತಾಡ್ಬೇಕು ಮ್ಯಾಮ್ ತಂಗದು.
ಪರವಾಗಿಲ್ಲ ಬಿಡು, ಕ್ಯಾಮ್ರಾ ಇಲ್ಲ ಅನ್ಕೊಂಡೆ ಮಾತಾಡು.
ಕ್ಯಾಮ್ರಾ ಇಲ್ಲ ಅಂದ್ರೆ ನೀನೆಂತಕ್ಕೆ ಅದೆಲ್ಲ ಇವತ್ತು ಕೇಳಲ್ಲ, ಇವತ್ತು ಎಂತ ಕೇಳ್ತಾ ಇದ್ಯಾ?
ಕೇಳ್ತಾ ಇದ್ದೀನಿ, ನೀನು ನೀನೇ ಅಲ್ವಾ ಲಕ್ಷ್ಮಿ ಹಬ್ಬ ಮಾಡೋದು, ಮಾಡೋಣ ಮಾಡೋಣ ಅಂತೀಯಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಗಾಯ್ಸ್, ಅಕ್ಕ ಫುಲ್ಲು ರೊಮ್ಯಾಂಟಿಕ್ ಅಲ್ಲ ಅವಳೆ.
ಆಯ್ತು.
ಹೇಳಮ್ಮ, ಏನಕ್ಕೆ ಮಾಡೋದು ಹಬ್ಬ?
ಏನು ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲಾನು ಕೊಟ್ಟು ಎಲ್ಲಾನು ಸಿದ್ಧಿ ಆಗ್ಲಿ ಅಂತ ಮಾಡೋದು.
ಹ್ಮ್ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲಾರ್ಗು ಇವೆಲ್ಲ ಸಿದ್ಧಿ ಆಗಲಿ. ಯಾಕಂದ್ರೆ ನಾವು ಅದನ್ನೇನೋ ಮಾತಾಡಕ್ ಹೋದ್ರೆ ಅದು ವರ್ಣನೆ ಮಾಡೋದನ್ನ ತಪ್ಪು ಮಾಡ್ಬಿಡ್ತೀವಿ. ಅದಕ್ಕೇನೆ ಅವ್ರು ಹೇಳಿದ್ನ ಗೊತ್ತಾಯ್ತಲ್ಲ ಗಾಯ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಳ್ಳೋದು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ.
Thank you. ಅರ್ಥ ಆಯ್ತಾ?